ಇನ್ನು ದಾವಣಗೆರೆ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ರಾಜಕೀಯ ಕುಟುಂಬದ ಹಿನ್ನೆಲೆ ಕೂಡ ಇದೆ, ಜಿಲ್ಲೆಯ ಸಮಸ್ಯೆಗಳೇನಿದಾವೆ ಅದೂ ಕೂಡ ಗೊತ್ತಿದೆ. ಹೀಗಾಗಿ ಜನರ ಸೇವೆಗೆ ನನಗೆ ಅವಕಾಶ ಮಾಡಿಕೊಡಿ ಅಂತ Prabha mallikarjun ಮನವಿ ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಮನೆ ಮನೆಗೆ ಕೂಡ ತಲುಪಿಸಿದೆ. ಲೋಕಸಭಾ ಚುನಾವಣೆಯಲ್ಲಿ ಜನ ನಮ್ಮ ಕೈ ಹಿಡಿತಾರೆ, ಹೀಗಾಗಿ ನಾನು ಗೆಲ್ಲೋದು ಖಚಿತ ಅಂತ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರುವಂತಹ Prabha mallikarjun ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಲೋಕಸಭಾ ಚುನಾವಣಾ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರ ಅಬ್ಬರದಿಂದ ಸಾಗ್ತಾ ಇದೆ. ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ Prabha mallikarjun ಕೂಡ ಆ ಹಳ್ಳಿ ಹಳ್ಳಿಗಳಿಗೆ ತೆರಳಿ ಆ ಗ್ಯಾರಂಟಿ ಹಾಗೂ ಆ ಕಾಂಗ್ರೆಸ್ ಸಿದ್ಧಾಂತಗಳನ್ನ ಮುಂದಿಟ್ಟು ಇವತ್ತು ಮತಯಾಚನೆ ಮಾಡ್ತಾ ಇದ್ದಾರೆ. ಈಗ Prabha mallikarjun ಕೂಡ ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಮಸ್ತೆ. ರಾಜಕೀಯ ಹೊಸ್ತಲ್ಲ, ಆದ್ರೆ ರಾಜಕೀಯ ಎಂಟ್ರಿ ಕೊಟ್ಟಿದ್ದೀರಾ, ಏನಂತಿದ್ದಾರೆ ಮೇಡಮ್? ಜನ ಹೇಗೆ ಅನಿಸ್ತಾ ಇದ್ದಾರೆ, ಹೇಗೆ welcome ಮಾಡ್ತಾ ಇದ್ದಾರೆ?
ಅಲ್ಲ, ಜನ ಓಪನ್ ಹಾರ್ಟ್ಸ್ ಇಂದ welcome ಮಾಡ್ತಾ ಇದ್ದಾರೆ ಅಂತೇವಲ್ಲ, ಯಾಕಂದ್ರೆ ಒಂದು ನಮ್ಮ ಸಿದ್ದರಾಮಯ್ಯ ಸರ್ಕಾರದ ಬಗ್ಗೆ ಭರವಸೆ ಮೂಡಿದೆ ಜನರಿಗೆ. ನಾವೇನು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ವಿ, ಐದನ್ನು ಜಾರಿಗೆ ತಂದಿದ್ದೀವಿ. ಸೊ ಜನರಲ್ಲಿ ಆ ವಿಶ್ವಾಸ ಇದೆ, ಈ ಸರ್ಕಾರ ನಮ್ಮ ಕಷ್ಟಗಳಿಗೆ ಸ್ಪಂದಿಸುತ್ತೆ, ಅವ್ರು ಏನೇ ಒಂದು ಗ್ಯಾರಂಟಿ ಘೋಷಣೆ ಮಾಡಿದ್ರು ಅದನ್ನ ಅನುಷ್ಠಾನಕ್ಕೆ ತರ್ತಾರೆ ಅನ್ನೋ ಭರವಸೆ ಇದೆ. ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರದಿಂದ ಕೂಡ ಐದು ನ್ಯಾಯ ಇಪ್ಪತ್ತೈದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದೀವಿ. ರೈತರ ಪರ ಇದೆ, ಶ್ರಮಿಕರ ಪರವಾಗಿ, ಮಹಿಳೆಯರ ಪರವಾಗಿ, ಮತ್ತೆ ಈ ನಮ್ಮ ಜಾತಿ ಗಣತಿ ಅದನ್ನು ಕೂಡ ಮಾಡಬೇಕು ಅಂತ. ಸೊ ಜನರಲ್ಲಿ ಒಂದು ರೀತಿ ಕಾಂಗ್ರೆಸ್ ಪಕ್ಷ ಬರಬೇಕು, ಒಂದು ಬದಲಾವಣೆ ಬರಬೇಕು ಅಂತ ನಿರೀಕ್ಷೆ ಇದೆ. ಆದ್ರಿಂದ ಎಲ್ಲರೂ ಕೂಡ ಸ್ವಾಗತ ಮಾಡ್ತಾ ಇದ್ದಾರೆ.
ವಿಧಾನಸಭೆ ಚುನಾವಣೆಯಲ್ಲಿ ಗ್ಯಾರಂಟಿ ಕೈ ಹಿಡಿದಿದೆ ಕಾಂಗ್ರೆಸ್ ಪಕ್ಷವನ್ನ. ಲೋಕಸಭಾ ಚುನಾವಣೆಯಲ್ಲಿ ಈ ಸ್ಟ್ರಾಟಜಿ ವರ್ಕೌಟ್ ಆಗುತ್ತಾ ಅಂತ?
ಅಲ್ಲ, strategy will work in phases. ಈಗ ಯಾರು ಗ್ಯಾರಂಟಿಯಿಂದ ಬೆನಿಫಿಟ್ ತಗೊಂಡಿದ್ದಾರೆ ಅವ್ರು ಮಾತ್ರ ಸಂಪೂರ್ಣವಾಗಿ ಬೆಂಬಲಿಸ್ತಾರೆ ಅಂತ ನಮ್ಮ ಅನಿಸಿಕೆ. ಜೊತೆಗೆ ಒಂದು ಬದಲಾವಣೆ ನಮ್ಮ ಜಿಲ್ಲೆಯ ಜನ ಬಯಸ್ತಾ ಇದ್ದಾರೆ. ದಾವಣಗೆರೆ ದಾವಣಗೆರೆ ಕ್ಷೇತ್ರದ ಜನತೆ ಇಪ್ಪತ್ತೈದು ಬಾರಿ ಗೆದ್ದಿರುವಂತಹ ಸಂಸದರ ಒಂದು ಕೊಡುಗೆ ಏನಿದೆ ಅಂತ ಪ್ರಶ್ನೆ ಮಾಡಿಕೊಂಡು ಈ ಬಾರಿ ಒಂದು ಬದಲಾವಣೆ, ಹೊಸ ಮುಖಕ್ಕೆ ನಾವು ಸಪೋರ್ಟ್ ಮಾಡಿದರೆ ಒಂದು ಒಳ್ಳೆ ವಾತಾವರಣ ಇದೆ. ಅವ್ರು ಕೂಡ ಟ್ರಸ್ಟ್, ಎಸ್ ಎಸ್ ಕೆ ಟ್ರಸ್ಟಿಂದ ಆರೋಗ್ಯ ಸೇವೆ ಮಾಡಿರುವ ಅನುಭವ ಇದೆ. ಜೊತೆಗೆ ಎಸ್ ನಮ್ಮ ಬಾಪೂಜಿ ವಿದ್ಯಾಸಂಸ್ಥೆಯಲ್ಲೂ ಕೂಡ ಸದಸ್ಯರಾಗಿ ಕೆಲಸ ಮಾಡಿರೋ ಅನುಭವ ಇದೆ. ಜೊತೆಗೆ ಜನನೂರಾಗಿದ್ದಾರೆ. ಸೊ ಇದೆಲ್ಲ ಫ್ಯಾಕ್ಟರ್ಸ್ ಕೂಡ ಜನರು ಅರ್ಥ ಮಾಡ್ಕೊತಾ ಇದ್ದಾರೆ. ಅದ್ರ ಬೇಸಿಸ್ ಮೇಲೆ ಅವ್ರು ವೋಟ್ ಮಾಡ್ತಾರೆ ಅಂತ ನಮ್ಮ ಅನಿಸಿಕೆ.
ದಾವಣಗೆರೆಯ ಲೋಕಸಭಾ ಚುನಾವಣೆ ಎರಡು ಪ್ರತಿಷ್ಠೆ ಕುಟುಂಬಗಳ ನಡುವೆ ನಡೀತಾ ಇರುವಂತಹ ಒಂದು ಚುನಾವಣೆ ಆಗುತ್ತಾ ಅಂತ?
ಅಲ್ಲ, ಅದು ಎವ್ರಿ ಎಲೆಕ್ಷನ್ ಈಗ ಸುಮಾರು ಮೂರರಿಂದ ನಾಲ್ಕು ಎಲೆಕ್ಷನ್ ಫೇಸ್ ಮಾಡಿದ್ದೀವಿ. ಅದು ಜನರದ ಹೈಪ್ ಜಾಸ್ತಿ. ನಮಗೆ ಮಾತ್ರ ಆ್ಯಸ್ ಎ ಕಂಟೆಸ್ಟೆಂಟ್ ನಮ್ಮ ಏನು ಗುರಿಗಳಿದ್ದಾವೆ, ನಮ್ಮ ಮುಖಂಡರು ಕಾರ್ಯಕರ್ತರಿದ್ದಾರೆ, ಜೊತೆಗೆ ಶಾಮನೂರ್ ಕುಟುಂಬದ ಅಭಿಮಾನಿಗಳಿದ್ದಾರೆ. ಸೊ ನಾವು ಮಾತ್ರ ಗೆಲ್ಲಬೇಕು ಅಂತಲೇ ಪ್ರಯತ್ನ ಮಾಡ್ತೀವಿ. ಪ್ರತಿಷ್ಠೆ ಅಂತ ಏನೂ ಇಲ್ಲ, ಗೆಲ್ಲೋಕೆ ಪ್ರಯತ್ನ ಮಾಡೋದು, ಕೊನೆಗೆ ಜನರ ತೀರ್ಮಾನ.